ಇನ್ನು ಗಟ್ಟಿಮೇಳ ಸೀರಿಯಲ್ ನಾಯಕಿ ನಟಿಯಾಗಿದ್ದಂಥ ಅದ್ಭುತವಾದಂಥ ಕಲಾವಿದೆ ಆಗಿರುವಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದ್ರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಗಟ್ಟಿಮೇಳ ಸೀರಿಯಲ್ನಲ್ಲಿ ದೊಡ್ಡ ನಾಯಕಿಯಾಗಿ ಪಾತ್ರ ನಿರ್ವಹಿಸುತ್ತಿದ್ದಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಹಿರಿಯ ನಟಿ ಅಂತ ಅನಿಸ್ಕೊಂಡವರೇ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಈ ನಟಿ ಬೇರೆ ಯಾರಲ್ಲ, ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಮೂಲತಃ ಮುಕ್ತ ಸೀರಿಯಲಿಂದ ಬಂದಂಥವ್ರು. ಮುಕ್ತ ಮತ್ತು ಮನ್ವಂತರ ಬದುಕು ಹೀಗೆ ಸಾಕಷ್ಟು ಸೀರಿಯಲ್ ಮಾಡಿದಂಥ ನಂತರ ಗಟ್ಟಿಮೇಳದಲ್ಲಿ ಕೂಡ 1300ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಕೂಡ 5 ಜನ ಹೆಣ್ಣುಮಕ್ಕಳ ತಾಯಿಯ ಪಾತ್ರದಲ್ಲಿ ಕೂಡ ಗುರುತಿಸ್ಕೊಂಡ್ರು. ಹಾಗೆ ಮೂಲತಃ ರಂಗಭೂಮಿ ಕಲಾವಿದೆಯಾಗಿ ಕೂಡ ಗುರುತಿಸ್ಕೊಂಡಿದ್ದಂಥ ಇವರಿಗೆ ಗಟ್ಟಿಮೇಳ ಒಳ್ಳೆ ಪಾತ್ರ ಕೂಡ ಮಾಡಿಕೊಟ್ಟಿತ್ತು. ಸದ್ಯ ವಯಸ್ಸಾದ ಕಾರಣದಿಂದ ಬಳಲುತ್ತಿದ್ದಂಥ ಇವರು ಇತ್ತೀಚೆಗೆ 6 ತಿಂಗಳಿಂದ ಕೂಡ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದರು. ಸದ್ಯ ಇದ್ದಕ್ಕಿದ್ದಂಗೆ ತೀವ್ರವಾದ ಎದೆನೋವು ಕಾಣಿಸ್ಕೊಂಡಿದೆ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆ ಸಂದರ್ಭದಲ್ಲಿ ತೀವ್ರದ ಹೃದಯಾಘಾತವಾಗಿ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇದೆ. ಒಟ್ಟು ಗಟ್ಟಿಮೇಳ ಸೀರಿಯಲ್ನಲ್ಲಿ ಪದ್ಮಾ ಕುಮಟಾ ಅವರನ್ನಂತೂ ಯಾರೂ ಕೂಡ ಇಂದಿಗೂ ಸಹ ಮರೆಯಲು ಸಾಧ್ಯವಿಲ್ಲ. ಸದ್ಯ ಇಂದು ಸಂಜೆ ಅಂತಿಮ ಸಂಸ್ಕಾರ.